ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ಜಯಂತಿ ನಿಮಿತ್ತ ಮುದ್ದು ಮಕ್ಕಳಿಗೆ ಕಪ್ಪು ಹಲಿಗೆ, ಪೆನ್ಸಿಲ್ ಬಳ್ಳುಂಡಿಗೆ ಜಗದೀಶ್ ತಳವಾರ್ ಅವರ ನೇತೃತ್ವದಲ್ಲಿ ನೀಡಲಾಯಿತು. ಯುವ ಹೋರಾಟಗಾರ ಸಿದ್ದರಾಮ್ ಸುಲ್ತಾನ್ಪುರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಇಂದು ಅಂಬಿಗರ ಚೌಡಯ್ಯನವರ ಜಯಂತಿ ನಿಮಿತ್ತ ಬಳ್ಳುಂಡಗಿ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಕಪ್ಪು ಹಲಿಗೆ, ಪೆನ್ಸಿಲ್ ನೀಡಿ ಕನ್ನಡ ಅಕ್ಷರ ಹೇಳಿಕೊಟ್ಟು ಸಿಹಿ ಹಂಚಿ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ಪ್ರಭು ಗಾಡಿವಡರ್, ಜಗದೀಶ್ ತಳವಾರ್, ಅಂಗನವಾಡಿ ಶಿಕ್ಷಕಿಯರು ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚಡದ್.
ಕುಡು ಕುಡವಿ.
ಈಗ ನೋಡ್ರಿ, ಈಗ ನೋಡ್ರಿ ಸಾಬ್ರ.
ಸುಗಂಧ ಕೆಳಗಿಡು, ಸುಗಂಧ ಕೆಳಗಿಡು. ಪ್ರೀತಮ್, ಆ ಬರಿ.
ಅ ಅಂದ್ರ.
ಅ ಅಂದ್ರಿ ಎಲ್ಲಾರು? ಜಗ್ಗಿ ಅಂದ್ರಿ ಎಲ್ಲಾರು?
ಹಾ.
ದೊಡ್ಡದು ಬರಿ ರಶ್ಮಿಕಾ, ದೊಡ್ಡ ಬರಿ. ಮೈತ್ರಿ ಬರಲ್ಲ. Very good. Preetham, ನೀನು ಆ ಬರಿ, ಅ ಬರ್ದಿಲ್ಲ, ಆ ಬರಿ. ಏ ಪರಸಮ್ಮ, ಬರಿ, ಆ ಬರಿ. ಸುಗಂಧ ಹೆಂಗ್ ಬಂದವಲ್ಲ ಬರಿ.
ಇವತ್ತು ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವದ ನಿಮಿತ್ತ ಅಫಜಲ್ಪುರ ತಾಲೂಕಿನ ಬಳುಂಡಗಿ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ಮುದ್ದು ಮಕ್ಕಳಿಗೆ ಕಪ್ಪು ಹೊಲಿಗೆ ಮತ್ತು ಪೆನ್ಸಿಲ್ ಕೊಟ್ಟು ಕನ್ನಡ ಅಕ್ಷರ ಕಲಿಸಲಾಯಿತು ಮತ್ತು ಮುದ್ದು ಮಕ್ಕಳಿಗೆ ಸಿಹಿ ಹಂಚಿ ಮುದ್ದು ಮಕ್ಕಳ ಜೊತೆ ಒಂದು ಒಳ್ಳೆಯ ಸಂತೋಷ ಕುಶಲೋಪರಿ ಹಂಚಿಕೊಳ್ಳಲಾಯಿತು.